ಮೈಸೂರಿನಲ್ಲಿ ಪೊಲೀಸ್ನವ್ರು ಕ್ರಮ ತಗೋತಾರೆ ನನ್ನ ಈ ರೇವ್ ಪಾರ್ಟಿ ಮಾಡೋದು ಏನು ಅದೆಲ್ಲ ಪೊಲೀಸ್ನವ್ರಿಗೆ ಜವಾಬ್ದಾರಿ ಪೊಲೀಸ್ನವರು ರೈಡ್ ಮಾಡಿದ್ದಾರೆ ನಾನು ಹಿಂಗೆ ಹೇಳಿದ್ರು ಎಸ್ ಪಿ ಅವರು

ಈಗ ನಾನು ಎರಡನೇ ತಾರೀಖು ಬರ್ತೀನಿ ಅವತ್ತೆಲ್ಲ ನೋಡ್ತೀನಿ ಸರ್ ಈಗ ಲೋಕಾಯುಕ್ತ ಎ ಡಿ ಜಿ ಪಿ ಅವರ ಮೇಲೆ ಕುಮಾರಸ್ವಾಮಿ ಗಂಭೀರವಾದಂತಹ ಒಂದು ಆರೋಪವನ್ನು ಮಾಡಿದ್ರು ಅವರು ಕೂಡ ಒಂದು ಪತ್ರ ಬರೆದಿದ್ದಾರೆ ಹಂದಿಗಳ ಜೊತೆ ಜಗಳ ಆಡೋದ್ ಬೇಡ ಅನ್ನುವಂತ ಒಂದು ಪದವನ್ನು ಕೂಡ ಈಗ ನಾನು ಐ ಡೋ ನಾಟ್ ಇಚ್ ಟು ಕಾಮೆಂಟ್ ಅಂತ ಅವರು ಎ ಡಿ ಜಿ ಪಿ ಮೇಲೆ ಅಲ್ಲ ಎಲಿಗೇಷನ್ ಮಾಡಿದ್ದಾರೆ ಅವರು ಉತ್ತರ ಕೊಟ್ಟಿದ್ದಾರೆ ಅಷ್ಟೇ ಗೊತ್ತಿರೋದು

ಅದರಲ್ಲಿ ಇಂಟರ್ಫಿಯರ್ ಆಗಲ್ಲ ವಿಚಾರಣೆ ನಡೆಸ್ತಾ ಇರುವಂತಹ ಸರ್ ವಿಚಾರಣೆ ನಡೆಸ್ತಾ ಇರುವಂತಹ ಅಧಿಕಾರಿಯ ಮೇಲೆ ಅಕ್ರಮದ ಆರೋಪವನ್ನು ಮಾಡುವಂಥದ್ದು ಅಂದ್ರೆ ವಿಚಾರಣೆ ಮೇಲೆ ಪ್ರಭಾವ ಬೀರುವ ಪ್ರಕ್ರಿಯೆನ ಇದು ಯಾವುದು ಈ ಎ ಡಿ ಜಿ ಪಿ ಮೇಲೆ ಇವರಿಗೆ ಒಂದು ಅಕ್ರಮದ ಆರೋಪ ಮಾಡಿದ್ದಾರೆ ಮೂವತ್ತೆರಡು ಅಂತಸ್ತಿನ ಬಿಲ್ಡಿಂಗ್ ಕಟ್ತಾ ಇದ್ದಾರೆ ಅಕ್ರಮ ಮಾಡಿದ್ದಾರೆ ಅನ್ನೋದು ಕುಮಾರಸ್ವಾಮಿ ಗೆ ನಾನು ಉತ್ತರ ಕೊಡೋಣ ಈ ಬೇರೆ ಅದು ಎರಡು ಕಂಪ್ಲೇಂಟ್ ಕೊಟ್ರೆ ಕಾನೂನು ಇರ್ತದೆ ಕಾನೂನು ರೀತಿಯ ಕ್ರಮ ತಗೋಬೇಕಾಗ್ತದೆ ಈಗ ಯಾರೋ ಇಡೀ ಕಂಪ್ಲೇಂಟ್ ಕೊಟ್ಬಿಟ್ಟೆ ಅದು ಕಾನೂನು ರೀತಿಯ ಕ್ರಮ ತೆಗೆದು ನಾನು ಈಗ ಕೋರ್ಟ್ನಲ್ಲಿ ಇದೆ ಅಲ್ಲ ಇದು ಲೋಕಾಯುಕ್ತ ಪೊಲೀಸ್ನವ್ರ ಹತ್ರ ಇದೆ ನಾನು ಐ ಡೋ ನಾಟ್ ವಾಂಟ್ ಇದು ಪಬ್ಲಿಕ್ ಇಂಪ್ಯಾಕ್ಟ್ ಜನಶಕ್ತಿಯೇ ನಿರ್ಣಾಯಕ